ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿಯಲ್ಲಿ ಗ್ರಾಹಕರ ಸೇವಾ ಅಧಿಕಾರ ORG ವತಿಯಿಂದ ರೈತರಿಗೆ ಟ್ರ್ಯಾಕ್ಟರ್ ವಿತರಣೆ. ಜಮಖಂಡಿ ಕರ್ನಾಟಕ ಗ್ರಾಹಕರ ಸೇವಾ ಅಧಿಕಾರ ORG ಸಂಸ್ಥೆಯು ಕರ್ನಾಟಕ ರಾಜ್ಯ ಪ್ರಧಾನ ಕಚೇರಿಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಜಮಖಂಡಿ ತಾಲೂಕಿನ ಚಿಮ್ಮಡ ಗ್ರಾಮದ ನಾಲ್ಕು ರೈತರಿಗೆ ಸಬ್ಸಿಡಿ ಸಹಿತ ಟ್ರ್ಯಾಕ್ಟರ್ಗಳನ್ನು ವಿತರಿಸಲಾಯಿತು. ಸಂಸ್ಥೆಯ ರಾಜ್ಯಾಧ್ಯಕ್ಷರಾದ ರಾಜು ಗಸ್ತಿ ಅವರು ಮಾತನಾಡಿ, ಉತ್ತರ ಕರ್ನಾಟಕದಲ್ಲಿ ಕಬ್ಬು ಮತ್ತು ಇತರ ಬೆಳೆಗಳನ್ನು ಬೆಳೆಯುವ ರೈತರಿಗೆ ಅನುಕೂಲವಾಗುವಂತೆ ನಮ್ಮ ಸಂಸ್ಥೆಯ ವತಿಯಿಂದ ಸಬ್ಸಿಡಿ ದರದಲ್ಲಿ ಟ್ರ್ಯಾಕ್ಟರ್ಗಳನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದರು. ರೈತರು ಅಗತ್ಯ ದಾಖಲೆಗಳನ್ನು ಸಲ್ಲಿಸಿದ ನಂತರ ಅವುಗಳನ್ನು ಕೇಂದ್ರ ಕಚೇರಿಗೆ ಕಳುಹಿಸಿ ಸರ್ಕಾರದ ಮಂಜೂರಾತಿ ಪಡೆದು ಟ್ರ್ಯಾಕ್ಟರ್ಗಳನ್ನು ಹಸ್ತಾಂತರಿಸಲಾಗುತ್ತದೆ. ಈ ಯೋಜನೆಯ ಸದುಪಯೋಗವನ್ನು ಈ ಭಾಗದ ರೈತರು ಪಡೆದುಕೊಳ್ಳಬೇಕು ಎಂದು ಅವರು ಕರೆ ನೀಡಿದರು. ಚಿಮ್ಮಡ ಗ್ರಾಮದ ಫಲಾನುಭವಿಗಳಾದ ಧರೇಪ್ಪ ಬ್ಯಾಕೋಡ, ಶ್ರೀಕಾಂತ ಕೌಟಿ, ಮಾನಿಂಗ ಯಲ್ಲಪ್ಪ ಹಳ್ಳಿಮನಿ ಮತ್ತು ಕಲ್ಲನಗೌಡ ಪಾಟೀಲ ಅವರಿಗೆ ಸರ್ಕಾರದಿಂದ ಮಂಜೂರಾದ ನಾಲ್ಕು ಟ್ರ್ಯಾಕ್ಟರ್ಗಳನ್ನು ವಿತರಿಸಲಾಯಿತು. ಈ ವಿತರಣಾ ಕಾರ್ಯಕ್ರಮದಲ್ಲಿ ಯಲ್ಲಪ್ಪ ತಳಗೇರಿ, ಪ್ರೇಮ ಬಳೋಲಗಿಡ, ಕೃಷ್ಣಾ ಜಾಧವ, ಅನಿಲ ಜಾಧವ, ಸದಾಶಿವ ನ್ಯಾಮಗೌಡ, ಮುತ್ತಣ್ಣ ಮೇತ್ರಿ, ಪರಶುರಾಮ ವಾಳ್ಳೆನ್ನವರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ನೀರ್ ನೀರ್ ಒಂದ್ ಗ್ಲಾಸ್ ನೀರ್ ತಗೋ. ಅವ್ರ ಪೂಜೆ ಮಾಡ್ರಿ, ನೀವು ಎಲ್ಲಾರ ಕಲೆ ರಿಬ್ಬನ್ ಕಟ್ ಮಾಡಿ.
ಇನ್ನು ಆಲ್ರೆಡಿ ಇನ್ನೊಂದು ನಾಲ್ಕು ಕೊಡೋದವ್ರಿ, ಅವನು ಕೊಡ್ತೀನಿ ಅಂದಾರಿ. ಕಡಿಮೆ ರೇಟ್ನ್ಯಾಗ ಕೊಟ್ಟಾರ ಅಂದ್ರೆ ನಮಗೂ ಒಂದಿಟ್ಟು ದುಡ್ಯಾಕ ಮಾಡಾಕ ಅನುಕೂಲ ಐತ್ರಿ. ಅದ್ರ ಸಲುವಾಗಿ ರೈತರಿಗೆ ಒಳ್ಳೆಯ ಕೆಲಸ ಮಾಡ್ಯಾರಿ. ರೈತರು ಹೆಚ್ಚಿನ ಮಾಹಿತಿಗಾಗಿ ಬಂದು ಇವ್ರನ್ನ ಸಂಪರ್ಕಿಸ್ಬೇಕು ರೀ. ಒಂದಿಟ್ಟು ಸಮಾಧಾನಲಿ ವಿಚಾರ ಮಾಡಿ ಅವ್ರು ಇವ್ರ ಮಾತು ಕೇಳಬಾರ್ದು ರೀ. ಮೊದಲು ಮೂಲ ರೀ, ಒಬ್ಬೊಬ್ರ ಒಂದೊಂದು ಥರ ಮಾತಾಡ್ತಾರೆ ರೀ.
ತಿಳ್ಕೊಂಡು ಒಂದಿಟ ವಿಚಾರ ಮಾಡಿ ಮಾತಾಡೋದ್ರಿ. ನಾವೇನ ಈಗ ನಮಗಂತೂ ಅವ್ರಿಗೆ ನಮಗೂ ಒಂದು ವರ್ಷದ ಪರಿಚಯ ರೀ. ನಮಗಂತೂ ಗಾಡಿ ಅಂತೂ ಫಸ್ಟಕ್ಕೆ ಸ್ಟಾರ್ಟಿಂಗ್ ಹದಿನೈದು ದಿವ್ಸದಾಗ ಕೊಟ್ಟಾರಿ. ಒಂದು ಸ್ವಲ್ಪ ಆಫೀಸ್ ಡಿಲೇ ಆಗಂತಲೇ ಇದು ವರ್ಕ್ ಆಗಂತಲೇ ಲೇಟ್ ಆಗೈತಿ. ಅವ್ರು ಏನು ಫೋನ್ ಎತ್ತಂಗಿಲ್ಲ ನಂಗಿಲ್ಲ, ಬಿಡಂಗಿಲ್ಲ ನಂಗಿಲ್ಲ, ಮಾಡೋದು ಕೆಲಸ ಮಾಡ್ತಾರೆ. ತಾವಾಗೆ ಫೋನ್ ಹಚ್ಚಿ ಹೇಳ್ಯಾರ ನಿಮ್ಮ ಗಾಡಿ ಬಂದವಪ್ಪ ಹೋಯ್ ಬಾ ಅಂದಾಗ ನಾವು ಒಯ್ಯಕ್ಕೆ ಬಂದದ್ರಿ ನಾವು. ಅವ್ರು ಇವ್ರು ಯುನಾಕರ್ನ ಇನ್ನೊಂದು ಪಾಲ್ಟ್ರಿ ಸೂರಮ್ದವ್ರ ಅದನ್ನ ಇದನ್ನ ಮಾಡಿ ಹೇಳ್ತಾರೆ. ಅವ್ರ ಮಾತು ಒಟ್ಟು ರೈತರಿಗೆ ಕೇಳಬಾರ್ದು, ಇಷ್ಟ ಉದ್ದೇಶ ನೋಡ್ರಿ.
ಈ ಈ ಭಾಗದಾಗ ರಾಜು ಗಸ್ತಿ ಅವ್ರು ಅನುಕೂಲ ಮಾಡ್ತಾ ಇದ್ದಾರೆ ರೈತರಿಗೆ.
ಏ ಅನುಕೂಲ ಮಾಡ್ಯಾರ, ಫಸ್ಟ್ ನನಗೆ ಅನುಕೂಲ ಮಾಡ್ಯಾರ ರೀ.
ಹ್ಞೂ ಈಗ ನಿಮ್ಮ ಚಿಮ್ಮ ಚಿಮ್ಮಡ್ದಾಗ ಎಷ್ಟು ರೈತರಿಗೆ ಅನುಕೂಲ ಆಯ್ತು?
ಈಗ ಚಿಂಬಡ್ದಾಗ ನೋಡ್ರಿ, ಈಗ ನಾಲ್ಕು ಮಂದಿ ರೈತರಿಗೆ ಅನುಕೂಲ ಐತ್ರಿ. ಹಾಂ, ಈಗ ಆಲ್ರೆಡಿ ನಾನು ಒಬ್ಬ ಎರಡು ತೊಗೊಂಡಂಗೆ ಐತಿ ಸರ್.
ಹ್ಞೂ
ಅದ್ರ ಸಲುವಾಗಿ ಅನುಕೂಲ ಮಾಡ್ಯಾರಿ. ನಾವು ಬಡತನ ಕುಟುಂಬದವ್ರು ಇದ್ದಾವ್ರಿ. ಇವರಿಂದ ಒಂದು ತುತ್ತು ಅನ್ನ ತಿನ್ನಾಕ್ತಿದ್ರಿ, ಚಲೋ ಐತ್ರಿ. ಇನ್ನೊಂದು ರೀ, ಮತ್ತು ಸಹಾಯ ಅಂತೂ ಅವ್ರಿಗೇನು ಹೇಳಿಸ್ಕೊಳಂಗಿಲ್ಲ ರೀ. ಅದ್ರೊಳಗಂತೂ ಏನು ಕೇಳಂಗಿಲ್ಲ ರೀ, ಏನು ಆಗಂಗಿಲ್ಲ ರೀ. ಹಿಂಗೆ ಐತ್ರಿ ಸರ್ ಅಂದ್ರೆ ಅದನ್ನ ಏನಾರ ಮಾಡಿ ಒಟ್ಟು ಒಂದು ಮೆಟ್ಟಿಗೆ ಹಚ್ಚು ಲೆಕ್ಕ ಮಾಡ್ತಾರೆ. ಅದೊಂದು ಗುಣ ಒಂದು ಸು ಏಕ್ ನಂಬರ್ ಐತ್ರಿ. ಇಷ್ಟು ಹೇಳಕ್ಕೆ ನಾನು ಮಾತು ಮುಗಿಸ್ತೀನಿ.
ಓಕೆ.
ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರಗಳು. ಇವತ್ತಿನ ದಿನ ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಕನ್ಸ್ಯೂಮರ್ ರೈಟ್ಸ್ ಸಿ ಆರ್ ಇವರ ವತಿಯಿಂದ ಫಲಾನುಭವಿಗಳಾದ ಶ್ರೀಕಾಂತ್ ಕೌಟೆ, ಮನಿಂಗ್ ಹಳಮನಿ, ಮಾಳಪ್ಪ ಗಡ್ಯನ್ನವರ್, ಮರ್ಯಪ್ಪ ದೊರೆಯಪ್ಪ ಬ್ಯಾಕೋಡ್ ಇವರಿಗೆ ಟ್ರ್ಯಾಕ್ಟರ್ ವಿತರಣೆಯನ್ನು ಮಾಡ್ತಿದ್ದೆ. ಇದನ್ನು ಫಲಾನುಭವಿಗಳು ಶುಭವಾಗಲಿ ಎಂದು ಹಾರೈಸ್ತೇವೆ.
ಈಗ ಈ ಕನ್ಸ್ಯೂಮರ್ ರೈಟ್ಸ್ ಸಿ ಒ ಇದ್ರ ನೀವು ರಾಜ್ಯಾಧ್ಯಕ್ಷರಲ್ಲಿರಿ. ನೀವು ಸಾ ರೈತರಿಗೆ ಈ ನಿಮ್ಮ ರೈಟ್ಸಿಂದ ಯಾವ್ಯಾವ ಅನುಕೂಲ ಮಾಡ್ತಾ ಇದ್ದೀರಿ? ಏನು ಸೌಲಭ್ಯಗಳು ಸಿಗ್ತಾವೆ ನಿಮ್ಮ?
ಇವಾಗ ಫಸ್ಟಿಗೆ ಆಫೀಸ್ ಓಪ್ನಿಂಗ್ ಡೇಟ್ ಫಿಕ್ಸ್ ಆಗುತ್ತೆ. ಆಫೀಸ್ ಓಪ್ನಿಂಗ್ ಆದ ತಕ್ಷಣ ದನಗಳ ಸಡ್ಡು, ಪೈಪ್ಲೈನು, ಬೋರ್ವೆಲ್ಸ್ ಇವೆಲ್ಲ ಬರುತ್ತೆ. ಇವಾಗ ಸದ್ಯದಲ್ಲಿರೋದು ಮಾತ್ರ ಟ್ರ್ಯಾಕ್ಟರ್ ಸೌಲಭ್ಯಗಳು ಚಾಲ್ತಿಯಲ್ಲಿರೋದು.
ಈ ಅಂದಾಜು ಎಷ್ಟು ರೈತರಿಗೆ ನೀವು ಫಲಾನುಭವಿಗಳಿಗೆ ಟ್ರ್ಯಾಕ್ಟರ್ಗಳನ್ನ ವಿತರಣೆ ಮಾಡ್ತಾ
ಇವ ನಾಲ್ಕು ಹಿಡಿದ್ರೆ ಐವತ್ತೆಂಟು, ಈ ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಐವತ್ತೆಂಟು ಟ್ರ್ಯಾಕ್ಟರ್ಗಳನ್ನು ರಿಲೀಸ್ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಿ? ಅಂದರೆ ಒಬ್ಬ ರೈತರಿಗೆ ಎಷ್ಟು ಅವರು ಪರಿ ಇದು ಸಿಗ್ತದೆ, ಸಬ್ಸಿಡಿ ಏನಾದರೂ?
ಫೋರ್ಟಿ ಸಿಕ್ಸ್ಟಿ ಇರುತ್ತೆ ಇದು. ನೀವು ಫೋರ್ಟಿ ಪರ್ಸೆಂಟ್ ಗೌರ್ಮೆಂಟ್ಗೆ ತುಂಬಿದರೆ ಸಿಕ್ಸ್ಟಿ ಪರ್ಸೆಂಟ್ ಸಬ್ಸಿಡಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಟೂ ಪರ್ಸೆಂಟ್ ಟ್ಯಾಕ್ಸ್ ಕಟ್ ಆಗುತ್ತೆ.
ಈ ಈಗ ನೀವು ಬೆಂಗಳೂರಲ್ಲಿ ಇರ್ತಕ್ಕಂಥ ಆಫೀಸನ್ನು ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಅದು ಜಮಖಂಡಿಯಲ್ಲಿ ಮಾಡ್ತಾ ಇದ್ದೀರಿ.
ಹೀಗಾಗಿ ನೈಂಟಿ ಏಟ್ ಪರ್ಸೆಂಟ್.
ಅಂದರೆ ಈ ಭಾಗ ರೈತರಿಗೆ ಅನುಕೂಲ ಆಗುವ ಉದ್ದೇಶನ ಅಥವಾ ಏನದು ಉದ್ದೇಶ ನಿಮ್ಮದು?
ಇಲ್ಲ, ಯಾಕಂದರೆ ಪ್ರತಿಯೊಬ್ಬ ರೈತರಿಗೆ ಬೆಂಗಳೂರು ಇದನ್ನು ಅಲ್ಲಿ ಹೋಗಿ ಮಾಹಿತಿ ಸಿಗಲ್ಲ, ಸರಿಯಾಗಿ ಲಭ್ಯವಾಗಲ್ಲ. ನಾವೇನು ಮಾಡ್ತೀವಿ, ನಮ್ಮ ಉದ್ದೇಶ ಏನಂದರೆ ಉತ್ತರ ಕರ್ನಾಟಕದಲ್ಲಿ ರೈತರು ಹೆಚ್ಚಾಗಿದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಇರೋರು, ಬೆಳೆ ಬೆಳೆಯೋರು ಅಂದರೆ ಉತ್ತರ ಕರ್ನಾಟಕ. ಅನುಕೂಲ ಬೇಕಾಗಿರೋದು ಉತ್ತರ ಕರ್ನಾಟಕ ರೈತರಿಗೆ. ಅದಕ್ಕಾಗಿ ಆ ಉದ್ದೇಶದಿಂದ ನಾನು ಸೆಂಟ್ರ ಸೆಂಟ್ರಲ್ ಆದಂಥ ನಿರ್ಮಲ್ ಚೌಧರಿ ಸರ್ ಅವರಿಗೆ ರೆಫರ್ ಮಾಡಿಬಿಟ್ಟು ಅಲ್ಲಿಂದ ಉತ್ತರ ಕರ್ನಾಟಕ ಆಫೀಸ್ ಓಪನಿಂಗ್ ಮಾಡೋದು ಡಿಸಿಷನ್ ತಗೊಂಡಿದ್ದೀವಿ.
ಅಂದರೆ ಈ ಭಾಗಕ್ಕೆ ಎಲ್ಲ ರೈತರಿಗೆ ಅನುಕೂಲ ಉದ್ದೇಶ ಹೊಂದಿದ್ದೀರಿ.
ಅನುಕೂಲ ಆಗಲಿ ರೈತರಿಗೆಲ್ಲ, ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ಮಾಡೋದು ಉದ್ದೇಶ.
ಈಗ ಅಂದ ಅಂದಾಜು ನೀವು ಈಗ ಸೌಲಭ್ಯಗಳನ್ನು ಸಿಗ್ತಾ ಐತೆ ಅಂತೀರಲ್ಲ, ಈಗ ಎಷ್ಟು ತಿಂಗಳಲ್ಲಿ ನೀವು ಸೌಲಭ್ಯಗಳನ್ನು ರೈತರಿಗೆ ಫಲಾನುಭವಿಗೆ ಮುಟ್ಟಿಸುವಂಥ ಕಾರ್ಯಗಳು?
ಅದು ಡಾಕ್ಯುಮೆಂಟ್ರಿ ಹೋದ ತಕ್ಷಣ ಎರಡು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು, ಪರ್ಫೆಕ್ಟ್ ಇದನ್ನಂತಾರಲ್ಲ ಡಾಕ್ಯುಮೆಂಟ್ರಿ ಎಲ್ಲ ಮಾಡೋ. ನಾವೇನು ಮಾಡುತ್ತೇವೆ, ನಾವು ಕಲೆಕ್ಷನ್ ಮಾಡಿಬಿಟ್ಟು ಕೊಡೋ ಕೆಲಸ ಮಾತ್ರ ನಮ್ಮದು. ಅಪ್ರೂವಲ್ ಆಗಿ ಇದನ್ನು ಮಾಡೋದು ಸೆಂಟ್ರಲ್ ಅವ್ರದ್ದು, ಸೆಂಟ್ರಲ್.
ಸೆಂಟ್ರಲ್. ಅಂದಾಜು ನೀವು ಈಗ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ರಾಜು ಗಸ್ತಿ ಅವರೊಬ್ಬರು ಸಮಾಜ ಸೇವಕರಾಗಿ ಸೇವೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಜಮಖಂಡಿ ನಗರದಲ್ಲಿ ನಿಮ್ಮದು ಹವಾ ಇರ್ತೈತಿ ಈಗ. ಅಂದರೆ ಯಾವ ರೀತಿ ನೀವು ಸಮಾಜ ಸೇವೆ ಮಾಡ್ತಾ ಇದ್ದೀರಿ? ಏನು ದಾನ ಧರ್ಮ ಒಳಗೆ ಎತ್ತಿದ ಕೈ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೀವು ಏನು
ನೋಡಿ, ನಾ ಈ ಮಾಧ್ಯಮದಿಂದ ತಿಳಿಸೋದು ಒಂದು ವಿಷಯ ಏನಂದರೆ, ಸಮಾಜ ಸೇವೆ ಮಾಡಬೇಕಾದ್ರೆ ರಾಜಕಾರಣಿನ ಆಗಬೇಕಾಗಿಲ್ಲ, ಅಧಿಕಾರಿ ಅಂತ ಬೇಕಿಲ್ಲ, ಮನುಷ್ಯತ್ವ ಅನ್ನೋದು ಒಂದು ಬೇಕು. ಆ ಮನುಷ್ಯತ್ವದ ಇದ್ದರೆ ಸೇವೆ ಯಾರಾದರೂ ಮಾಡ್ಬೋದು. ನಮ್ಮ ಉದ್ದೇಶ ಏನಂದರೆ, ನಮ್ಮ ಕೈಲಿದ್ದ ಮನುಷ್ಯನ ಜೀವನಕ್ಕೆ ಬಂದಿದ್ದೀವಿ ಅಂದರೆ ನಮ್ಮ ಕೈಲಿಂದ ಎಷ್ಟು ಸಹಾಯ ಆಗುತ್ತೆ ಅದು ಮಾಡೋ ಪ್ರಯತ್ನ ಮಾಡಿದ್ದೀನಿ.
ಚುನಾವಣೆ ಏನಾದರೂ ಸ್ಪರ್ಧೆ ನಿಲ್ಲಬೇಕನ್ನೋ ಆಸೆ ಆಕಾಂಕ್ಷೆಗಳಿದ್ದೀರಾ ಏನಾದರೂ?
ನಾನು ನಿಮ್ಗೆ ಒಂದೇ ಮಾತಲ್ಲಿ ಉತ್ತರ ಕೊಟ್ಟಿದೆ ಏನಂದರೆ, ಸೇವೆ ಮಾಡಬೇಕಾದ್ರೆ ರಾಜಕೀಯ ಮಾಡ್ಬೇಕಂತನೂ ಇಲ್ಲ, ಅಧಿಕಾರಿನ ಆಗಿರ್ಬೇಕಂತನಿಲ್ಲ. ನಾವು ಮಾಡೋ ಸೇವೆ ಮಾಡೋ ಸೇವೆ ಮನಸ್ಸಿದ್ರೆ ಸಾಕು. ಇಲೆಕ್ಷನ್ಗೂ ನಮಗೂ ಯಾವುದೇ ಥರ ಚುನಾವಣೆ ಇದನ್ನಿಲ್ಲ. ಬಟ್ ಯಾವ ನಾಯಕ ಯಾವ ಜನನಾಯಕ ಒಳ್ಳೆ ರೀತಿಯ ಕೆಲಸ ಮಾಡ್ತಾನೋ ಅವ್ರಿಗೆ ಮಾತ್ರ ನಾವು ಸ ಬೆನ್ನ ಬೆನ್ನೆಲುಬಾಗಿ ಇದ್ದೇ ಇರ್ತೀವಿ ಸದಾ.
ಅಂದರೆ ರಾಜಕೀಯ ರಂಗಕ್ಕೆ ನೀವು ಎಂಟ್ರಿ ಆಗ್ತಾ ಇಲ್ಲ?
ಇಲ್ಲ ಇಲ್ಲ, ಅವತ್ತಿಲ್ಲ. ನೌಕರಿ ಬಿಟ್ಬಿಟ್ಟು ನಮಗೇನು ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇದೆ ಇಲ್ಲ, ಆಸೆ ಏನಿಲ್ಲ.
ಯಾವುದಾದ್ರೂ ಆಸೆ ಆಕಾಂಕ್ಷೆ ಏನಾದರೂ?
ನಾವು ಹೀಗೆ ಇರ್ತೀವಿ, ನಮ್ಮ ಜೀವ ಇರ್ತಕ್ಕ ಜನರ ಸೇವೆ ಮಾಡ್ಕೊತಾನೆ ಇರ್ತೀವಿ. ಮೇಲಾಗಿ ರೈತರನ್ನ ಮ್ಯಾಗ ನಾವು ಭಾಳ ಕಾಳಜಿ.
ಕಾಳಜಿ, ಪ್ರೀತಿ. Okay, thank you.
ಮೊದಲಿಗೆ ಒಂದು ಭಾರತ ದೇಶದ ಶ್ಲೋಕ ಐತಿ, ಏನಂದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ದೇಶದ ಬೆನ್ನೆಲುಬ ರೈತ. ರೈತಗೆ ಅತಿ ಮುಖ್ಯವಾಗಿ ಬೇಕಾಗಿದ್ದು ಟ್ರ್ಯಾಕ್ಟರ್ಸ್, ರೈತನ ಬೆನ್ನೆಲುಬ ಟ್ರ್ಯಾಕ್ಟರ್. ಸೊ ಈ ನಮ್ಮ ಹಳ್ಳಿ ಪ್ರದೇಶದಾಗ ಬಂದ ನಮ್ಮೊಂದು ಭಾರತ ದೇಶದ ಲೆವೆಲ್ದಾಗ ಹೆಸರಿಟ್ಕೊಂಡು ರಾಜು ಗಸ್ತಿ ಅವರು ಬಂದು ಇಲ್ಲಿ ನಮ್ಮ ಸಣ್ಣ ಪುಟ್ಟ ರೈತರಿಗೆ ಇಷ್ಟು ಲೆವೆಲ್ದಾಗ ಹೆಲ್ಪ್ ಮಾಡಕತ್ತಂದ್ರೆ ನಮ್ಮ ದೇಶದ ಬೆನ್ನೆಲುಬ ರೈತ, ರೈತನ ಬೆನ್ನೆಲುಬ ಟ್ರ್ಯಾಕ್ಟರ್, ಟ್ರ್ಯಾಕ್ಟರ್ ಬೆನ್ನೆಲುಬ ರಾಜು ಗಸ್ತಿ ಅಂತ ನಾ ಇದನ್ನು ಹೆಮ್ಮೆಯಿಂದ ಹೇಳ್ತೇನೆ. ನಾ ಈ ಪ್ರತಿಯೊಬ್ಬ ರೈತರು ನಾವು ಇದನ್ನು ಮನವರಿಕೆ ಮಾಡ್ಕೋಬೇಕು. ಇದು ಮನವರಿಕೆ ಮಾಡ್ಕೊಂಡು ಅವ್ರ ಕೈನ ಬಲಪಡಿಸೋನು. ನಾ ಈ ಭಾಗದ ರೈತರಿಗೆ ಏನು ನಾ ಹೇಳಕ್ಕೆ ಇಷ್ಟಪಡ್ತಂದ್ರೆ ಎಷ್ಟು ಸಾಧ್ಯ ಆಕತ್ಲ, ಎಷ್ಟು ಸಾಧ್ಯ ಆಕತಿ ಅಷ್ಟು ಈ ರಾಜು ಗಸ್ತಿ ಸರ್ ಅವ್ರು ನಮ್ಮ ಇಲ್ಲೇ ಅವ್ರು ಅದಾರ, ಇವ್ರದೊಂದು ಸಹಾಯ ತಗೋರಿ ಅಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಸಬ್ಸಿಡಿ ಮತ್ತು ಇದೇನು ಸಬ್ಸಿಡಿ ಸಿಗ್ತೈತಿ ಎಲ್ಲ ರೈತರಿಗೆ ಇದರಿಂದ ಅನುಕೂಲ ಆಗತೈತಿ. ಆ ಸಬ್ಸಿಡಿಗೆ ಸಿಕ್ಸ್ಟಿ ಪರ್ಸೆಂಟ್ ಸಬ್ಸಿಡಿ ಏನೈತಲ್ಲ ಅದು ನಮ್ಮ ರೈತರಿಗೆ, ಯಾಕಂದ್ರೆ ನಾವು ಸಾಲ ಸೂಲ ಮಾಡಿ ಟ್ರ್ಯಾಕ್ಟರ್ ತಂದು ಅದನ್ನು ಅನುಭವಿಸೋಕ್ಕಿಂತ ಹಿಂಗೆ ಸಬ್ಸಿಡಿ ಸಿಗಿ ಟ್ರ್ಯಾಕ್ಟರ್ ತಂದು ನಾವು ವಾಪರಿಸಿದ್ರೆ ನಮಗೆ ಚಲೋ ಹೆಲ್ಪ್ ಆಗ್ತೈತಿ. ಸೊ ಅದನ್ನು ನಾವು ರಾಜು ಗಸ್ತಿ ಮುಖಾಂತರ ತೊಗೊಳ್ಳೋಣ ಅಂತೇಳಿ ನಮ್ಮೆಲ್ಲ ರೈತರು ಮನವರಿಕೆ ಮಾಡ್ಕೊತ ಜೈ ಹಿಂದ್, ಜೈ ಜವಾನ್.
Consumer rights C R O ರಾಜ್ಯಾಧ್ಯಕ್ಷರಾದ ರಾಜು ಗಸ್ತಿಯವರು ಅವ್ರದ್ದೊಂದು ಉದ್ದೇಶ ಏನಂತಂದ್ರೆ, ಉತ್ತರ ಕರ್ನಾಟಕದಲ್ಲಿ ಈ ಭಾಗದಲ್ಲಿ ಕಬ್ಬು ಬೆಳೆಯುವ ರೈತರು ಜಾಸ್ತಿ ಇದ್ದಾರೆ. ಈ ಆಫೀಸ ಬೆಂಗಳೂರಲ್ಲಾದ್ರೆ ರೈತರಿಗೇನು ಆರ್ಥಿಕ ನೆರವು ಸಿಗೋದಿಲ್ಲ. ಈ ಕಡೆ ಆದ್ರೆ ರೈತರ ಹೆಚ್ಚ ಸವಲತ್ತು ಸಿಗ್ತೈತೆ ಅಂತ ಹೇಳಿ ಅದು ಜಮಖಂಡಿಯಲ್ಲಿ ಈ ಭಾಗದಾಗನ ಕಬ್ಬು ಬೆಳೆಯೋದು ಜಾಸ್ತಿ. ಜಮಖಂಡಿ, ಬೀಳಗಿ, ಮುಧೋಳ ಈ ಜನಕನ ರೈತರಿಗೆ ನೇರ ಸೌಲಭ್ಯ ಸಿಗಲಿ ಅಂತೇಳಿ ಇಲ್ಲೇ ಆಫೀಸ್ ಮಾಡಿ ಮೂರ್ನಾಲ್ಕು ತಿಂಗಳಲ್ಲಿ ಐವತ್ತು ಟ್ರ್ಯಾಕ್ಟರ್ಗಳನ್ನು ವಿತರಣೆ ಮಾಡಿದ್ದಾರೆ. ಅದರ ಇನ್ನೂ ಹೆಚ್ಚಿನ ರೈತರು ಇದರ ಲಾಭ ಪಡಿಬೇಕು. ಇಲ್ಲೇ ಜಮಖಂಡಿಯಲ್ಲಿ ಪನ್ನಾಳ್ಕರ್ ಬಿಲ್ಡಿಂಗ್ ತೋಟದಲ್ಲಿ ಆಫೀಸ್ ಇದೆ, ಅವ್ರನ್ನ ಭೇಟಿಯಾಗಿ ರೈತರು ಅದರ ಸವಲತ್ತನ್ನು ಪಡ್ಕೊಳ್ಬೇಕಂತೇಳಿ ಈ ಮೂಲಕ ಕೇಳ್ತಾರೆ.
ತಮ್ಮ ಹೆಸರೇನು, ತಾವು ಏನು ಮಾಡ್ತೀರಿ?
ಮುತ್ತಣ್ಣ ಮೇತ್ರಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ.
ಈ ಯುವಕರು ಅದಾರ, ಅವ್ರು ಎಲ್ಲರಿಗೂ ಎಲ್ಲ ರೈತರನ್ನ ಸಮಾನವಾಗಿ ನೋಡ್ತಾರೆ. ಇವಾಗ ಯಾವುದೂ ಭೇದ ಭಾವ ಇಲ್ಲ ಅವರಲ್ಲಿ. ಎಲ್ಲ ಇದು ಒಂದೇ ಸಮಾಜ ಅಂತಲ್ಲ, ಈ ರೈತರಿಗೆ ಅಷ್ಟೇ ಅಲ್ಲ, ಎಲ್ಲ ಜಮಖಂಡಿ ಊರಾಗ, ಜಮಖಂಡಿ ತಾಲೂಕಿನಾಗ ಪಾಪ ಅವ್ರು ಎಲ್ಲ ಮಠ ಮಂದಿರಗಳಾತು, ಎಲ್ಲ ಸಮಾಜದವ್ರಿಗಾತು, ಏನೋ ಅವ್ರ ಮನೆ ಬಾಗಿಲಿಗೆ ಬಂದ್ರೆ ಯಾವತ್ತೂ ಅವ್ರು ಹೊಳ್ಳಿ ಕಳ್ಸಂಗಿಲ್ಲ. ಅವ್ರು ಎಷ್ಟೈತಿ ಒಂದು ಸ್ವಲ್ಪ ಏನಾದರೂ ಹೆಲ್ಪ್ ಮಾಡಿ ಅವ್ರಿಗೆ ಸಹಾಯ ಮಾಡಿ ಕಳಿಸ್ತಾರೆ. ಮತ್ತು ಅವರು ಏನು ಈ ಕಡೆ ಭಾಗನಾಗ ಬಂದಾರಲ್ಲ, ಅದು ರೈತರಿಗೆ ಭಾಳ ಅನುಕೂಲ ಆಗೈತಿ ರೀ. ರೈತರು ಅವ್ರ ರೂಢಿ ಸರ್ಕಾರ ಸಂಬಂಧ ಚಲೋ ಐತಿ. ರಾಜಣ್ಣವ್ರು ಹಿಂಗೆ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಮ್ಮ ಆಸೆ ಐತಿ. ಅವ್ರು ಚಲೋ ಒಂದು ಉನ್ನತ ಹುದ್ದೆ ಅದಾರ, ನಾವು ಮುಂದೆ ಬೆಳೀಲಿ ಅಂತೇಳಿ ನಮ್ದು ಆಸೆ ಅಷ್ಟೆ.
ಅಂದ್ರೆ ತಮ್ಮ ಹೆಸರೇನು, ತಾವು ಯಾವ್ರವರು?
ನಂದು ಪರಶುರಾಮ್ ಈಶ್ವರ ವಾಳೆನವರು, ನಮ್ಮ ತಂದೆಯವರು ಇಲ್ಲಿ ನಗರಸಭೆ ಅಧ್ಯಕ್ಷರದಾರ. ನಾವು ಕಾಂಗ್ರೆಸ್ ಮುಖಂಡರು. ಆಗ ರಾಜಕೀಯ ಜೀವನ ಒಡನಾಟ ಐತಿ, ನಮ್ಮದು ಉದ್ಯೋಗನೂ ಅದಾವ ನಮ್ಮ. ಅದರಿಂದ ರಾಜು ಅವ್ರು ನಮ್ಮ ಭಾಳ ಆತ್ಮೀಯ ಸ್ನೇಹಿತರು. ಅವರು ಒಳ್ಳೆ ಮಾರ್ಗದಾಗ ಹೊಂಟಾರು, ನಾವು ಅವ್ರ ಹಿಂದೆ ಬೆನ್ನೆಲುಬಾಗಿ ಇರ್ತೀವಿ. ಅವ್ರು ಯಾವಾಗ ಮುಂದಿರಲಿ, ನಾವು ಹಿಂದೆ ಇರ್ತೀವಿ ಅಂತೇಳಿ ನಾನು ಹೇಳಿ ಬಯಸ್ತೇನೆ.
Okay, thank you.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.